ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 1/8/24 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ ನಿಕುಲು ಪವಿತ್ರ ಆವಂದಿನ ವಿನಃ ಪಿರ ತಿರುಗದು ಪೋಯರೆ ಸಾಧ್ಯ ಇಜ್ಜಿ. ಆಯ್ನೆರ್ದವರ ಬಾಬನ ನೆನಪುರ್ದು ಆತ್ಮದ ಬ್ಯಾಟರಿನ ಚಾರ್ಜ್ ಮಲ್ತೊಳ್ಳೆ ಬೊಕ ಸ್ವಾಭಾವಿಕವಾದ ಪವಿತ್ರಾಲೆ. ಪ್ರಶ್ನೆ: ಬಾಬಾ ನಿಕುಲು ಜೋಕ್ಲೆಗ್ ಇಲ್ಲಗ್ ಪೋಯರೆಗ್ ದುಂಬೆ ವಾ ಪಾತೆರನು ಕಲ್ಪವೆರು? ಉತ್ತರ: ಜೋಕುಲೆ ಇಲ್ಲಗ್ ಪೋಯರೆಗ್ ದುಂಬೆ ಜೀವನೊಡಿತ್ತಿಲೆಕನೆ ಸೈಯೋಡಾಪುಂಡು. ಐನೆರ್ದವರ ಬಾಬಲ ನಿಕುಲೆಗ್ ಸುರುರ್ದೆ ದೇಹಾಬಾನೊರ್ದು ಸುರುಕೆ ದೇಹಬಾನೊರ್ದು ದೂರ ಲೆತೊಂದು ಪೋಪುನ ಅಭ್ಯಾಸ ಮಲ್ಪುವೆರು. ಪಂಡ ಸೈಪುನೆನ್ ಕಲ್ಪವೆರು. ಮಿತ್ತು ಪೋಪುನು ಪಂಡ ಸೈಪುನವು. ಈ ಶರೀರದ ಮೂಲಕ ಪಾತ್ರನ ಅಭಿನಯ ಮಲ್ಪೆರೆ ಮಿತ್ತಿರ್ದು ಬೈದ. ಎಂಕುಲು ಮೂಲತಃ ಅಲ್ಪದ ನಿವಾಸಿಯಾದುಲ್ಲ. ಇತ್ತೆ ಕೂಡ ಅಡೆಗೇ ಪಿರ ತಿರುಗುದು ಪೋಡಾಪುಂಡು. ಓಂ ಶಾಂತಿ. ನಿಕುಲಿನ ಆತ್ಮ ಪಂದು ತೆರಿದು ಬಾಬನ ನೆನಪು ಮಲ್ಪುನೆಟ್ಟು ಒವ್ವೇ ಕಷ್ಟ ಇಜ್ಜಿ. ಇಂದೆಕ್ ಸಹಜವೈನ ನೆನಪು ಪಂದು ಪನೊಡಾಪುಂಡು. ಸುರು ಸುರುಕು ನಿಕುಲಿನ ಆತ್ಮ ಪಂದೇ ತೆರಿಯೋಡಾಪುಂಡು. ಆತ್ಮನೇ ಶರೀರ ಧಾರಣೆ ಮಲ್ತದು ಪಾತ್ರನ ಅಭಿನಯ ಮಲ್ಪುಂಡು. ಸಂಸ್ಕಾರ ಮಾತಲ ಸಹ ಆತ್ಮೋಡೇ ಉಪ್ಪುಂಡು. ಆತ್ಮ ಅಂತೂ ಸ್ವತಂತ್ರವಾದುಂಡು. ಬಾಬಾ ತೆರಿಪವೇರು ನಿಕುಲಿನ ಆತ್ಮ ಅಂದು ತೆರಿದು ಬಾಬಾಯನ ಏನನ್ನು ನೆನಪು ಮಲ್ಪುಲೆ. ಈ ಜ್ಞಾನ ನಿಕುಲೆಗ್ ಇತ್ತೇನೆ ತಿಕ್ಕೊಂಡು ಐರ್ದು ಬೊಕ್ಕ ತಿಕ್ಕುಜಿ. ನಿಕುಲ್ನ ಈ ಶಾಂತಿಡ್ ಕುಲ್ಲುನ ಜಗತ್ತದಕುಲು ತೆರಿಯೊಂದಿಜೆರು. ಇಂದೆಕ್ ಸ್ವಾಭಾವಿಕ ಶಾಂತಿ ಪಂದು ಪನೊಡಾಪುಂಡು. ಎಂಕ್ಲ ಆತ್ಮಲು ಈ ಶರೀರದ ಮೂಲಕ ಪಾತ್ರನ ಅಭಿನಯ ಮಲ್ಪೆರೆ ಬರ್ಪ. ಎಂಕ್ಲ ಆತ್ಮಲು ಮೂಲತಃ ಅಲ್ಪದ ನಿವಾಸಿಯಾದುಲ್ಲ. ಇಂದು ಬುದ್ಧಿಡ್ ಜ್ಞಾನ ಉಂಡು. ಒರಿಲಕನೆ ಇಂದೆಟ್ಟು ಒವ್ವೇ ಹಠಯೋಗದ ಪಾತೆರೆಜ್ಜಿ. ಮಸ್ತ್ ಸಹಜವಾದುಂಡು. ಇತ್ತೆ ಎಂಕ್ಲ ಆತ್ಮಲು ಇಲ್ಲಗ್ ಪೋಡಾಪುಂಡು. ಅಂಡ ಪವಿತ್ರ ಆವಂದಿನ ವಿನಃ ಪಿರ ತಿರುಗುದು ಪೋಯರೆ ಸಾಧ್ಯಜ್ಜಿ. ಪವಿತ್ರಯರೆ ಬಾಬನ ನೆನಪು ಮಲ್ಪೊಡಾಪುಂಡು. ನೆನಪು ಮಲ್ತೊಂದು ಮಲ್ತೊಂದು ಪಾಪಲು ಕಳೆಯುಂಡು. ಕಷ್ಟದ ಒವ್ವೇ ಪಾತೆರೆಜ್ಜಿ. ನಿಕುಲು ನಡತೊಂದು ಪೋಂದು ಪರಂದಿತ್ತಂಡ ಬಾಬನ ನೆನಪುಡುಪುಡಿ. ಇತ್ತೇನೆ ನೆನಪುರ್ದು ಪವಿತ್ರಯರ ಸಾಧ್ಯ. ಅವು ಅಂತೂ ಪವಿತ್ರ ಪ್ರಪಂಚವಾದುಂಡು. ಅಲ್ಪ ಪಾವನ ಪ್ರಪಂಚಡು ಈ ಜ್ಞಾನದ ಅವಶ್ಯಕತೆ ಉಪ್ಪುಜಿ. ದೇಪಂಡ ಅಲ್ಪ ಒವ್ವೇ ವಿಕರ್ಮಲು ಉಪ್ಪುಜಿ. ಮುಲ್ಪ ನೆನಪುರ್ದು ವಿಕರ್ಮನು ವಿನಾಶ ಮಲ್ತೊನಡಾಪುಂಡು. ಸತ್ಯಯುಗಟಂತೂ ನಿಕುಲು ಅಲ್ಪ ಎಂಚ ನಡಪೊರೋ ಅಂಚೆನೆ ಸ್ವಾಭಾವಿಕವಾದ ನಡಪೋರು. ಐರ್ದು ಬೊಕ್ಕ ಒಂತೆ ಒಂತೆ ತಿರ್ತು ಜಪ್ಪರು. ಅಲ್ಪಲ ಸಹ ನಿಕುಲೈನ್ ಅಭ್ಯಾಸ ಮಲ್ಪೊಡು ಪಂದತ್ತು. ಇಂದೇನು ಇತ್ತೇನೆ ಅಭ್ಯಾಸ ಮಲ್ಪೊಡಾಪುಂಡು. ಬ್ಯಾಟರಿ ನಿತ್ಯ ಚಾರ್ಜ್ ಮಲ್ಪೊಡಾಪುಂಡು. ಐರ್ದು ಬೊಕ್ಕ ನಿಧಾನ ನಿಧಾನವಾದ ಬ್ಯಾಟ್ರಿ ಖಾಲಿ ಆವೊಂದು ಪೋಪುಂಡು. ಮೂಲವತನೊಡಂತೂ ಕೇವಲ ಆತ್ಮಲಾತೆ ಉಪ್ಪುಂಡು, ಶರೀರ ಉಪ್ಪುಜಿ. ಆಯ್ನೆರ್ದವರ ಸ್ವಾಭಾವಿಕವಾದ ಜಪ್ಪುನ ಅರ್ಥ ಪಂಡ ಬ್ಯಾಟ್ರಿ ಕೆಲಸ ಮಲ್ಪೆರೆ ಸುರು ಮಲ್ಪುಂಡು.
ಭಲೆ ಗಾಡಿಡ್ ಬ್ಯಾಟರಿ ಚಾರ್ಜ್ ಆವೊಂದುಪ್ಪುಂಡು, ಆಂಡ ಮುಲ್ಪ ನಿಕಲ್ನ ಬ್ಯಾಟರಿ ಒಂಜೇ ಸರಿ ಈ ಸಮಯಡೇ ಚಾರ್ಜ್ ಆಪುಂಡು. ಐರ್ದ್ ಬೊಕ್ಕ ನಿಕುಲು ಏಪ ಮುಲ್ಪ ಸತ್ಯಯುಗ ಶರೀರೊಡ್ದು ಕರ್ಮ ಮಲ್ಪರೋ ಅಪಗ ಒಂತೆ ಒಂತೆ ಆದ್ ಬ್ಯಾಟರಿ ಖಾಲಿ ಆವೊಂದು ಪೋಪುಂಡು. ಸುರು ಸುರುಕು ಇಂದೆನ್ ತೆರಿಪಾವೊಡು. ಪರಮಾತ್ಮೆ ಪಾರಲೌಕಿಕ ಬಾಬಾದುಲ್ಲೆರ್. ಅರೆನ್ ಮಾತ ಆತ್ಮೊಲ್ಲ ನೆನಪು ಮಲ್ಪೆರ್. ಹೇ ಭಗವಂತನೇ ಪಂದ್ ಪನ್ಪೆರಿಂದಿತ್ತುಂಡ ಐತ ಮಿತ್ತ್ ಅಕುಲು ಅಪ್ಪ ಬೊಕ್ಕ ಎಂಕುಲು ಜೋಕುಲಾದುಲ್ಲ. ಮುಲ್ಪ ಬ್ಯಾಟರಿನ್ ಎಂಚ ಚಾರ್ಜ್ ಮಲ್ಪೊಡು ಪಂದ್ ನಿಕುಲು ಜೋಕುಲೆಗ್ ತೆರಿಪಾವೊಡಾಪುಂಡು. ಭಲೆ ತಿರುಗುಲೆ ನಡಪುಲೆ ಬಾಬಾನ ನೆನಪು ಮಲ್ತರ್ಡ ನಿಕುಲು ಸತೋ ಪ್ರಧಾನ ಆದ್ ಬುಡ್ಪರು. ಒವ್ವೇ ಪಾತೆರೊಲು ಅರ್ಥ ಆವಂದಿತ್ತುಂಡ ಕೇನೊಲಿ. ಇಂದು ಮಸ್ತ್ ಸಹಜವಾದುಂಡು. ಪ್ರತಿ 5000 ವರ್ಷದ ಬೊಕ್ಕ ತಮ್ಮ ಬ್ಯಾಟರಿ ಚಾರ್ಜ್ ಮಲ್ಪೆರು. ಭಕ್ತೆರ್ ಭಗವಂತನೇ ನೆನಪು ಮಲ್ಪೆರು. ಆಂಡ ಆ ಸಮಯಡು ನೆನಪು ಬರ್ಪುಜಿ. ಮಿತ್ರ ಸಂಬಂಧಿಲೇನು ಕಾಸು ಅಧಿಕಾರನ ನೆನಪು ಬತ್ತು ಬುಡ್ಪುಂಡು. ಭಲೆ ಹೇ ಭಗವಂತ ಪಂದ್ ಪನ್ಪೆರು, ಆಂಡ ಅವು ನಾಮ ಮಾತ್ರ, ಪುದರ್ಗ್ ಮಾತ್ರ. ಭಗವಂತೆ ಅಪ್ಪಾದುಲ್ಲೆರ್, ಎಂಕುಲಾರ್ನ ಜೋಕುಲಾದುಲ್ಲ ಇಂದೆನಂತೂ ತೆರಿಯೊಂದೇ ಎಜ್ಜಿ. ಭಕ್ತರಿಗೆ ಸರ್ವವ್ಯಾಪಿದ ಉಲ್ಟಾ ಜ್ಞಾನ ತಿಕ್ಕುಂಡು. ಬಾಬಾ ಬತ್ತದು ಕೂಡ ಸತ್ಯವಾಯಿನ ಜ್ಞಾನವನ್ನು ಕೊರ್ಪೆರು. ಭಕ್ತಿದ ವಿಭಾಗನೆ ಬೇತೆಯಾದುಂಡು. ಭಕ್ತಿಡು ಪೆಟ್ಟು ತಿನ್ನೋಡಾಪುಂಡು. ಬ್ರಹ್ಮನ ರಾತ್ರಿಯೇಸೋ ಬ್ರಾಹ್ಮಣರ್ನ ರಾತ್ರಿಯಾದುಂಡು. ಇತ್ತೆ ನಿಕುಲು ಪಗೆಲುಡು ಪೋಪರು, ರಾತ್ರಿ ಮುಕ್ತಾಯ ಆವೊಂದುಂಡು. ಈ ಶಬ್ದ ಶಾಸ್ತ್ರಡುಂಡು. ಬ್ರಹ್ಮನ ದಿನ ಬ್ರಹ್ಮನ ರಾತ್ರಿ ಪಂದ್ ಪನ್ಪೆರು, ಆಂಡ ತೆರಿಯೊಂದಿಜೆರು. ನಿಕಲ್ನ ಬುದ್ಧಿ ಇತ್ತೆ ಬೇಹದ್ದದ ಕಡೆ ಪಿದರ್ದು ಪೋಪುಂಡು. ಅಂಚನೆ ಕೇನುನಾಂಡ ದೇವತೆಲೆಗ್ಲ ಸಹ ವಿಷ್ಣುನ ದಿನ ವಿಷ್ಣುನ ರಾತ್ರಿ ಪಂದ್ ಪನೊಲಿ. ದೇಪಂಡ ವಿಷ್ಣು ಬೊಕ್ಕ ಬ್ರಹ್ಮನ ಸಂಬಂಧನು ತೆರಿಪೋಡಾಪುಂಡು. ತ್ರಿಮೂರ್ತಿನ ಕರ್ತವ್ಯದಾದ ಪಂದ್ ಬೇತೇರ್ಲ ತೆರಿಯೊಂಡ್ರೆ ಸಾಧ್ಯ ಇಜ್ಜಿ. ಆರಂತು ಅಕುಲಂತು ಭಗವಂತನೇ ಮೀನು ಮೊಸಳೆಡು ಅಂಚನೆ ಜನನ ಮರಣದ ಚಕ್ರಡು ದೆತ್ತೊಂದು ಪೋತೆರು. ರಾಧೆ ಕೃಷ್ಣ ಇಂಚಿನಕುಲ ಸಹ ಮನುಷ್ಯರೇ ಆದುಲ್ಲೆರು. ಆಂಡ ಅಕುಲು ದೈವಿ ಗುಣವಂತ ಮನುಷ್ಯರು. ಆಂಡ ಇತ್ತೆ ನಿಕುಲು ಅವೇ ರೀತಿ ಆವೊಡಾಪುಂಡು. ಐರ್ದು ಬೊಕ್ಕ ಜನ್ಮೊಡು ದೇವತೆ ಅಪರು. 84 ಜನ್ಮದ ವಾ ಲೆಕ್ಕಾಚಾರ ಉಂಡೋ ಅವು ಇತ್ತೆ ಸಮಾಪ್ತಿ ಆಪುಂಡು. ಕುಟ ಪುನರಾವರ್ತನೆ ಆಪುಂಡು. ಇತ್ತೆ ನಿಕುಲಿಗ್ ಈ ಶಿಕ್ಷಣ ತಿಕ್ಕುಂಡು. ಬಾಬಾ ತೆರಿಪೆರು ಮಧುರಾತಿ ಮಧುರ ಜೋಕುಲೆ ನಿಕ್ಲೆನ ಆತ್ಮ ನಿಶ್ಚಯ ಮಲ್ತೊನ್ಲೆ ಎಂಕುಲು ಪಾತ್ರಧಾರಿಲು ಪಂದ್ ಪನ್ಪೆರು. ಎಂಕುಲು ಆತ್ಮಲು ಮಿತ್ ನಿಕ್ಲೆನ ದೇಹ ದಾರಿಲೇ ಪಂದ್ ತೆರಿಯೊನುವೆರು. ಎಂಕುಲು ಆತ್ಮಲು ಮಿತ್ತಿರ್ದು ಬರ್ಪ ಐದು ಬೊಕ್ಕ ಏಪ ಪೋಪ ಮಿತ್ತು ಪೋಪ ಪಂದಿತ್ತಂಡ ಸೈಪುನವು ಶರೀರ ಬುಡ್ಪುನವು. ಸೈಯರ ಏರು ಇಷ್ಟ ಮಲ್ಪೆರು. ಮುಲ್ಪ ಅಂತೂ ಬಾಬಾ ತೆರಿಪದೆರು. ನಿಕುಲು ಈ ಶರೀರವನ್ನು ಮರತೊಂದು ಪೋಲೆ ಜೀವನೊಡೆತ್ತೆಲೆಕನೆ ಸೈಪುನ ನಿಕ್ಲೆಗ್ ಬಾಬಾ ಕಲ್ಪದು ಕೊರ್ಪೆರು. ಇಂದೆನ್ ಬೇತೇರ್ಲ ಕಲ್ಪೆರೆ ಸಾಧ್ಯ ಇಜ್ಜಿ. ನಿಕುಲು ನಿಕುಲ್ನ ಇಲ್ಲಗ್ ಪೋವೆರೆಗಾದ್ ಬೈದರು.
ಇಲ್ಲಗ್ ಎಂಚ ಪೋವೊಡು ಪನ್ಪುನ ಜ್ಞಾನ ಇತ್ತೆನೆ ತಿಕ್ಕುಂಡು. ನಿಕಲ್ನವು ಈ ಮೃತ್ಯುಲೋಕ ಅಂತಿಮ ಜನ್ಮವಾದುಂಡು. ಅಮರಲೋಕ ಪಂದ್ ಸತ್ಯಯುಗಕ್ಕೆ ಪನೊಡಾಪುಂಡು. ಎಂಕುಲು ಬೇಗ ಬೇಗನೆ ಪೋಡು ಪನ್ಪುನ ಇತ್ತೆ ನಿಕುಲು ಜೋಕುಲ್ನ ಬುದ್ಧಿಡುಂಡು. ಸುರು ಸುರುಕು ಇಲ್ಲಾಯನ ಮುಕ್ತಿಧಾಮೊಡು ಪೋಡಾಪುಂಡು. ಈ ಶರೀರ ಉಪ್ಪಿ ವಸ್ತ್ರನು ಮುಲ್ಪನೆ ಬುಡೊಡಾಪುಂಡು. ಐರ್ದ್ ಬೊಕ್ಕ ಆತ್ಮ ಇಲ್ಲಗ್ ಪಿದರ್ದ್ ಪೋಪುಂಡು. ಎಂಚ ಹದ್ದುದ ನಾಟಕದ ಪಾತ್ರಧಾರಿಲು ಉಪ್ಪುವೆರ್. ನಾಟಕ ಮುಕ್ತ ಆಯಿ ಬೊಕ್ಕ ವಸ್ತ್ರನು ಅಲ್ಪನೆ ದೆತ್ತುದು ಇಲ್ಲಗ್ ವಸ್ತ್ರನು ಧಾರಣೆ ಮಲ್ತುದು ಇಲ್ಲಗ್ ಪೋಪೆರ್. ನಿಕುಲ ಸಹ ಇತ್ತೆ ಈ ವಸ್ತ್ರನು ದೆಪ್ಪೊಡಾಪುಂಡು. ಸತ್ಯಯುಗಟಂತೂ ಕೆಲವರೇ ದೇವತೆ ಆದುಪ್ಪೆರ್. ಮುಲ್ಪ ಲೆಕ್ಕ ಮಲ್ಪೆರ ಆವಂದಿನಾತ್ ಜನಸಂಖ್ಯೆ ಉಂಡು. ಸತ್ಯಯುಗಟು ಒಂಜಿ ಆದಿ ಸನಾತನ ದೇವಿ ದೇವತಾ ಧರ್ಮ ಉಪ್ಪುಂಡು. ಇತ್ತೆ ಅಂತೂ ನಿಕುಲೆನ್ ಹಿಂದುಲು ಪಂದ್ ಪನೊನುವರು. ತಮ್ಮ ಶ್ರೇಷ್ಠ ಧರ್ಮ ಕರ್ಮನೇ ಮರೆತು ಪೋತೆರು. ಆಯ್ನೆರ್ದವರ ದುಃಖಿಯಾದುಲ್ಲೆರ್. ಸತ್ಯಯುಗಟು ನಿಕಲ್ನವು ಶ್ರೇಷ್ಠ ಕರ್ಮ ಶ್ರೇಷ್ಠ ಧರ್ಮ ಇತ್ತುಂಡು. ಇತ್ತೆ ಕಲಿಯುಗಡು ಧರ್ಮಭ್ರಷ್ಟ ಆದುಲ್ಲೆರ್. ಆಯ್ನೆರ್ದವರ ಎಂಕುಲು ಎಂಚ ತಿರ್ತು ಜೈದ ಪಂದ್ ಬುದ್ಧಿಡು ಬರ್ಪುಂಡು. ಇತ್ತೆ ನಿಕುಲು ಬೇಹದ್ದುದ ಬಾಬನ ಪರಿಚಯನ ಕೊರ್ಪರು. ಬೇಹದ್ದುದ ಬಾಬನೆ ಬತ್ತದು ಪೊಸ ಪ್ರಪಂಚದ ಸ್ವರ್ಗನು ರಚನೆ ಮಲ್ಪೆರು. ಪನ್ಪೆರು ಮನ್ಮನಾಭವ. ಇಂದು ಗೀತೆದ ಶಬ್ದನೇ ಆದುಂಡು. ಸಹಜ ರಾಜಯೋಗದ ಜ್ಞಾನದ ಪುದರನು ಗೀತೆ ಪಂದ್ ದಿತ್ತ. ಇನ್ನು ನಿಕುಲ್ನ ಪಾಠಶಾಲೆಯಾದುಂಡು. ಜೋಕುಲು ಬತ್ತದು ಓದುವೆರು. ಆಯ್ನೆರ್ದವರ ತಮ್ಮ ಬಾಬನ ಪಾಠಶಾಲೆಯಾದುಂಡು ಪಂದ್ ಪನ್ಪೆರು. ಎಂಚ ಏರ್ನ ಬಾಲೆದ ಅಪ್ಪ ಅಂಡಲ ಪ್ರಾಂಶುಪಾಲ ಆದಿತ್ತೆರಡ ಎಂಕುಲು ಎಂಕಲ್ನ ಅಪ್ಪನ ಕಾಲೇಜಿಡು ಓದೊಂದುಲ್ಲ ಪಂದ್ ಪನ್ಪೆರು. ಅಕಲ್ನ ಅಪ್ಪೆಲ ಸಹ ಪ್ರಾಂಶುಪಾಲ ಆದಿತ್ತೆರಡ ಎಂಕಲ್ನ ಅಪ್ಪ ಅಮ್ಮ ರಡ್ಡು ಜನಲ ಪ್ರಾಂಶುಪಾಲ ಆದುಲ್ಲೆರು ಪಂದ್ ಪನ್ಪೆರು. ರಡ್ಡು ಜನಲ ಓದವೆರು. ಎಂಕ್ಲೆನ ಮಮ್ಮ ಬಾಬನ ಕಾಲೇಜ್ ಆದುಂಡು. ನಿಕುಲು ಪನ್ಪರು ಎಂಕಲ್ನ ಮಮ್ಮ ಬಾಬನ ಪಾಠಶಾಲೆಯಾದುಂಡು. ರಡ್ಡು ಜನಲ ಓದವೆರು. ರಡ್ಡು ಜನಲ ಈ ಆತ್ಮಿಕ ವಿಶ್ವವಿದ್ಯಾಲಯ ಆತಂಡ ಯೂನಿವರ್ಸಿಟಿನ ದೆತ್ತೊಂದುಲ್ಲೆರು. ರಡ್ಡು ಜನಲ ಒಟ್ಟಿಗೆ ಓದವೆರು. ಬ್ರಹ್ಮ ಬಾಬಾ ದತ್ತು ಮಲ್ತೊಂದಿರತ್ತೆ. ಇನ್ನು ಮಸ್ತ್ ಗುಹ್ಯವಾಯಿನ ಜ್ಞಾನದ ಪಾತೆರ ಆದುಂಡು. ಬಾಬಾ ಒವ್ವೇ ಪೊಸ ಪಾತೆರನು ತೆರಿಪಾವುಜೆರು. ಕಲ್ಪದ ಪಿರವುಡ್ಲ ಈ ತಿಳುವಳಿಕೆಯನ್ನು ಕೊಡ್ತೇರು. ಹಾ, ಈ ತೊಂಜಿ ಜ್ಞಾನ ಉಂಡು. ಇಂದು ದಿನ ಪ್ರತಿದಿನ ಗುಹ್ಯ ಒಂದು ಪೋಪುಂಡು. ಆತ್ಮದ ತಿಳುವಳಿಕೆ ತೂಲೆ ಅವು ಏಪಲ ವಿನಾಶ ಪಡೆಪುಜಿ. ಆತ್ಮ ಅವಿನಾಶಿ ಆಪುನೆರ್ದವರ ಐಟು ಪಾತ್ರಲ ಅವಿನಾಶಿ ಆದುಂಡು. ಆತ್ಮ ಕೆಬಿತ ಮೂಲಕ ಕೇನುಂಡು. ಶರೀರ ಉಂಡುಂದಿತ್ತಂಡ ಪಾತ್ರ ಉಂಡು. ಶರೀರದ ಪಾತ್ರ ಬೇತೆಯಾದ ಬುಡುಪುಂಡು ಪಂಡ ಉತ್ತರ ತಿಕ್ಕುಜಿ. ಇತ್ತೆ ಬಾಬಾ ತೆರಿಪಯರು ಜೋಕುಲು ಇತ್ತೆ ನಿಕುಲು ಪಿರ ತಿರುಗುದು ಪೋಡಾಪುಂಡು. ಏಪ ಪುರುಷೋತ್ತಮ ಸಂಗಮೆಗ್ ಬರ್ಪುಂಡು ಅಪಗನ ಪಿರ ತಿರುಗುದು ಪೋಡಾಪುಂಡು. ಇಂದೆಟು ಮುಖ್ಯವಾಯಿನ ಪವಿತ್ರತೆ ಬೋಡು. ಶಾಂತಿಧಾಮಡಂತೂ ಪವಿತ್ರ ಆತ್ಮಲೇ ಉಪ್ಪುವೆರು. ಶಾಂತಿಧಾಮ ಬೊಕ್ಕ ಸುಖಧಾಮ ರಡ್ಡು ಪವಿತ್ರ ಧಾಮಲಾದುಂಡು. ಅಲ್ಪ ಶರೀರಲು ಪೂಜಾ ಆತ್ಮ ಪವಿತ್ರ ಪವಿತ್ರವಾದುಂಡು. ಐನೆರ್ದವರ ಅಲ್ಪ ಬ್ಯಾಟರಿ ಡಿಸ್ಚಾರ್ಜ್ ಆಪುಜಿ. ಮುಲ್ಪ ಶರೀರ ಧಾರಣೆ ಮಲ್ಪುನೆರ್ದವರ ವಾಹನ ನಡಪುಂಡು. ವಾಹನ ಉಂತುನಂದಿತ್ತಂಡ ಇಂಧನ ಕಡಿಮೆ ಆದುಂಡೆ. ಇತ್ತೆ ನಿಕುಲು ಆತ್ಮ ಜ್ಯೋತಿ ಮಸ್ತ್ ಕಡಿಮೆ ಆದ್ ಬಿಡ್ತುಂಡು. ಒರನೆ ತೆಕ್ಕುದು ಪೋಪುಜಿ. ಏರಾಂಡಲ ಶರೀರ ಬುಡ್ನಗ ದೀಪ ಪೊತ್ತವೆರು. ಅವು ತೆಕ್ಕುದು ಪೋಂದೆಪ್ಪಡು ಪಂದ್ ಮಸ್ತ್ ಎಚ್ಚರಿಕೆಡ್ದು ತೂವೊನುವೆರು. ಆತ್ಮ ಜ್ಯೋತಿ ಏಪಲ ತೆಕ್ಕುದು ಪೋಪುಜಿ. ಇಂದು ಅವಿನಾಶಿಯಾದುಂಡು. ಇಂದು ಮಾತ ಪಾತ್ರನು ಬಾಬಾ ತೆರಿಪವೆರು. ಇಂದು ಮಾತ ಗೊತ್ತುಂಡು. ಮೊಕುಲು ಮಸ್ತ್ ಮಧುರ ಜೋಕುಲಾದುಲ್ಲೆರು. ಮೊಕುಲು ಮಾತೆರ್ಲ ಕಾಮಚಿತ್ತ ಮಿತ್ತು ಕುಳ್ದು ಪೋತುದು ಭಸ್ಮ ಆದುಲ್ಲೆರು. ಕೂಡ ಮೊಕುಲೆನ್ ಜಾಗೃತ ಮಲ್ಪೆ ಸಂಪೂರ್ಣ ತಮೋಪ್ರಧಾನ ಶವ ತಲೆಕಾದು ಬಿಡ್ತೇರು. ಬಾಬಾನು ತೆರಿಯೊಂದಿನ ಇಜ್ಜಿ. ಮನುಷ್ಯರು ಒವ್ವೇ ಪ್ರಯೋಜನಕ್ಕೆ ಇಜ್ಜಿ. ಮನುಷ್ಯರ್ನ ಮಣ್ಣು ಒವ್ವೇ ಕೆಲಸಕ್ಕೆ ಬರ್ಪುಜಿ. ಅಂಚಂದು ಪನ್ಲೆ ಹಿರಿಯ ವ್ಯಕ್ತಿನ ಶರೀರ ಕೆಲಸಕ್ಕೆ ಬರ್ಪುಂಡು. ಬಡವರು ಬರ್ಪುಜಿ ಬಂದತ್ತು. ಈ ಶರೀರ ಪನ್ಪುನ ಮಣ್ಣು ಮಣ್ಣು ಪಾಲಾದ ಬುಡ್ಪುಂಡು. ಭಲೆ ಏರ್ನನೆ ಶರೀರ ಆದುಪ್ಪಡು. ಕೆಲವರು ಪೊತ್ತವರು, ಕೆಲವರು ಸ್ಮಶಾನಡು ಮಣ್ಣುಡು ಮುಚ್ಚುವೆರು. ಪಾರಸಿಲು ಗುವೆಲ್ದ ಕೈತಲ್ ದೀದು ಬಿಡ್ಪೇರು. ಐದು ಬೊಕ್ಕ ಪಕ್ಷಿಲು ಮಾಂಸನು ತಿಂದು ಬಿಡ್ಪುಂಡು. ಐದು ಬೊಕ್ಕ ಮೂಲೆಲು ಪೋದು ತೀರ್ತು ಬೂರುಂಡು. ಅವ್ವಾಂಡಲ ಕೆಲಸಕ್ಕೆ ಬರ್ಪುಂಡು. ಪ್ರಪಂಚಡಂತೂ ಮಸ್ತ್ ಮನುಷ್ಯರು ಸೈಪೇರು. ಇತ್ತೆ ನಿಕುಲಂತೂ ನಿಕುಲಾದೇ ಶರೀರ ಬುಡಾಪುಂಡು. ಮುಲ್ಪ ನಿಕುಲು ಶರೀರವನ್ನು ಬುಡ್ದು ಪಿರ ತಿರುಗಿದ ಇಲ್ಲಗ ಪೋರೆ ಪಂಡ ಸೈಯರೆ ಬೈದರು. ಎಂಕುಲು ಜೀವನ್ಮುಕ್ತಿಡು ಪೋಡು ಪಂದು ನಿಕುಲು ಖುಷಿರ್ದು ಪೋಪರು. ಏರು ವಾ ಪಾತ್ರನ ಅಭಿನಯ ಮಲ್ಪೇರು ಅಂತ್ಯ ಮುಟ್ಟಲ ಅಕುಲೇ ಅಭಿನಯ ಮಲ್ಪೇರು. ಬಾಬಾ ಪುರುಷಾರ್ಥ ಮಲ್ಪವೇರು ಮಲ್ಪೊಂದುಪ್ಪೇರು. ಸಾಕ್ಷಿಯಾದ ತೂವೊಂದುಪ್ಪೇರು. ಇಂದು ಅಂತೂ ತೆರಿಯುನಂಚಿನ ಪಾತೆರ ಆದುಂಡು. ಇಂದೆಟ್ ಪೋಡಿನ ಒವ್ವೆ ಪಾತೆರ ಇಜ್ಜಿ. ಎಂಕುಲು ಸ್ವರ್ಗೋಡು ಪೋಯರೆಗಾದ್ ಎಂಕುಲೆ ಪುರುಷಾರ್ಥ ಮಲ್ತದ ಶರೀರವನ್ನು ಬುಡ್ದು ಬುಡುಪ. ಬಾಬಾನೆ ನೆನಪು ಮಲ್ತೊಂದು ಪೋಡಾಪುಂಡು. ಅಪಗ ಅಂತ್ಯಮತಿ ಸೋಗತಿಯಾದ ಬುಡ್ಪುಂಡು. ಇಂದೆಟೆ ಪರಿಶ್ರಮ ಉಂಡು. ಪ್ರತಿಯೊಂಜಿ ವಿದ್ಯೆಡ್ಲ ಪರಿಶ್ರಮ ಉಂಡು. ಭಗವಂತನೇ ಬತ್ತದು ಓದವಡಾಪುಂಡು. ಐರ್ದವರ ಅವಶ್ಯವಾದ ಇಂದು ಮಲ್ಲ ವಿದ್ಯೆನೇ ಆದುಪ್ಪುಂಡು. ಇಂದೆಟ್ ದೈವಿ ಗುಣಕುಲು ಬೋಡು. ಈ ಲಕ್ಷ್ಮೀ ನಾರಾಯಣರಾಪೆರತ್ತೆ. ಮೊಕುಲು ಸತ್ಯಯುಗೊಟ್ಟಿತ್ತೆರು. ಇತ್ತೆ ಕೂಡ ಸತ್ಯಯುಗಿ ದೇವತೆಯರೇ ಬೈದೆರು. ನಿಕುಲು ದೇವಿ ದೇವತೆಯರೇ ಬೈದರು. ಗುರಿ ಧ್ಯೇಯ ಏತ್ ಸಹಜವಾದುಂಡು. ತ್ರಿಮೂರ್ತಿ ಚಿತ್ರೋಡಂತೂ ಸ್ಪಷ್ಟವಾದುಂಡು. ಈ ಬ್ರಹ್ಮ ವಿಷ್ಣು ಶಂಕರ ಅಂಚಿನ ಚಿತ್ರೊಲು ಇಜ್ಜಂದಿತ್ತಂಡ ಎಂಕುಲು ತೆರಿಯರೆ ಎಂಚ ಸಾಧ್ಯ? ಬ್ರಹ್ಮಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ. ಬ್ರಹ್ಮಗ್ ಎನ್ಮ ಭುಜಕುಲು 100 ಭುಜೋಕ್ಲೆನ್ ತೋಜಿಪವೆರು. ದೇಪಂಡ ಬ್ರಹ್ಮಗ್ ಮಸ್ತ್ ಜೋಕುಲುಲ್ಲೆರ್. ಆಯ್ನೆರ್ದವರಾರು ಚಿತ್ರನು ಆ ರೀತಿ ತೋಜಿಪದೆರು. ಬೊಕ್ಕ ಮನುಷ್ಯರಿಗೆ ಈತೊಂಜಿ ಭುಜಕುಲ್ದಾಲ ಉಪ್ಪುಜಿ. ರಾವಣನ 10 ತರೆಕುಲ್ಲ ಅರ್ಥ ಉಂಡು. ಸ್ಥೂಲವಾದ ಇಂಚಿನ ಮನುಷ್ಯರು ಉಪ್ಪುಜೆರು.
ಇಂದೆನ್ ಬಾಬಾನೆ ತೆರಿಪೆರು. ಮನುಷ್ಯರಂತೂ ಎಂಚಿನೆಲ್ಲ ತೆರಿಯೊಂದಿಜೆರ್. ಇಂದು ಸಹ ಗೊಬ್ಬು ಆದುಂಡು. ಇಂದು ಏಪೊರ್ದಿಂಚಿ ಸುರುವಾತುಂಡು ಪಂದ್ ಮನುಷ್ಯರಿಗೆ ಗೊತ್ತೇ ಇಜ್ಜಿ. ಪರಂಪರೆರ್ದ್ ಪಂದ್ ಪಂಡ್ದ್ ಬುಡ್ಪೆರ್. ಅರೆ ಪರಂಪರೆ ಪಂಡ ಏಪೊರ್ದಿಂಚಿ ಆಯ್ನೆರ್ದವರ ಮಧುರಾತಿ ಮಧುರ ಜೋಕ್ಲೆಗ್ ಬಾಬಾ ಓದವೆರ್. ಆರು ಶಿಕ್ಷಕಲಾದುಲ್ಲೆರ್, ಸದ್ಗುರುಲ ಆದುಲ್ಲೆರ್. ಐರ್ದವರ ಜೋಕ್ಲೆಗ್ ಏತೊಂಜಿ ಖುಷಿ ಇಪ್ಪುಂಡು. ಈ ಮ್ಯೂಸಿಯಂ ಇಂಚಿನ ವಾ ಸಲಹೆದ ಮೇರೆಗ್ ಓಪನ್ ಆವೊಂದು ಉಪ್ಪೆರ್, ಓಪನ್ ಮಲ್ತೊಂದು ಉಪ್ಪೆರ್. ಮುಲ್ಪ ಉಪ್ಪುನನೆ ಅಪ್ಪ ಅಮ್ಮ ಬೊಕ್ಕ ಜೋಕುಲು. ನಿಕುಲು ಭಗವಾನ್ ವಾಚ ಪಂದ್ ಪನ್ಪರ್. ಐರ್ದವರ ರಥದ ಮೂಲಕ ಎಂಕಲೆಗ್ ಭಗವಂತನ ಸಾಕ್ಷಾತ್ಕಾರ ಮಲ್ಪಲೆ ಪಂದ್ ಪನ್ಪೆರ್. ಅರೆ ನಿಕುಲು ಆತ್ಮದ ಸಾಕ್ಷಾತ್ಕಾರ ಮಲ್ತುದರ? ಈತ್ ಸೂಕ್ಷ್ಮ ಬಿಂದುದ ಸಾಕ್ಷಾತ್ಕಾರ ನಿಕುಲು ದಾದ ಮಲ್ಪರು? ಅವಶ್ಯಕತೆನೇ ಇಜ್ಜಿ. ಕೇವಲ ಆತ್ಮನು ತೆರಿಯೊಡಾಪುಂಡು. ಆತ್ಮ ಭ್ರುಕುಟಿದ ಮಧ್ಯಡ್ ಉಪ್ಪುಂಡು. ಐತ ಆಧಾರದ ಮಿತ್ತ್ ಈತ್ ಮಲ್ಲ ಶರೀರ ನಡಪುಂಡು. ಇತ್ತೆ ನಿಕಲ್ನ ಕೈತಲ್ ಪ್ರಕಾಶಿತದ ಕಿರೀಟ ಆವಡ್, ರತ್ನ ಜಡಿತ ಕಿರೀಟ ಆವಡ್, ರತ್ನ ಜಡಿತ ಕಿರೀಟ ಆವಡ್ ಇಜ್ಜಿ. ರಡ್ಡುಲ ಕಿರೀಟಗಾದ್ ನಿಕುಲು ಪುರುಷಾರ್ಥ ಮಲ್ತೊಂದುಲ್ಲರ್. ಕಲ್ಪ ಕಲ್ಪಲ ನಿಕುಲು ಬಾಬಾರ್ದ ಆಸ್ತಿನ ಪಡೆಯೊಂದುಲ್ಲರ್. ಬಾಬಾ ಕೇನುವೆರ್, ಸುರುಕು ಏಪಾಂಡಲ ಮಿಲನ ಮಲ್ತುದರ? ಐಕ್ ಅಂದ್ ಬಾಬಾ ಪಂದ್ ಮಾತೆರ್ಲ ಪನ್ಪೆರ್. ಕಲ್ಪ ಕಲ್ಪಲ ದಾಯೆಗ್ ಮಿಲನ ಮಲ್ತೊಂದು ಬೈದರ್? ಈ ಲಕ್ಷ್ಮೀನಾರಾಯಣರಾಯರ ಇಂದು ಒಂಜೇ ಪಾತೆರೊನು ಮಾತೆರ್ಲ ಪನ್ಪೆರ್. ಐಕ್ ಬಾಬಾ ತೆರಿಪೆರ್, ಎಡ್ಡೆ ವಿಷಯ ಶುಭನೇ ಪನ್ಪೆರ್. ಐದವರ ಪುರುಷಾರ್ಥ ಮಲ್ತುದು ಮಾತೆರ್ಲ ನರರ್ದು ನಾರಾಯಣ ಆಪುಜೆರ್. ಪ್ರಜೆಕುಲ್ಲ ಬೋಡು. ಸತ್ಯನಾರಾಯಣ ಕತೆಲ ಉಂಡು. ಅಕುಲು ಕತೆನ್ ತೆರಿಪೆರ್, ಅಂಡ ಬುದ್ಧಿಡ್ ದಾದ ಬರ್ಪುಜಿ. ನಿಕುಲು ಜೋಕುಲು ತೆರಿಯೊನರು ಅವು ಶಾಂತಿಧಾಮ ನಿರಾಕಾರ ಪ್ರಪಂಚವಾದುಂಡು. ಕೂಡ ಅಲ್ಪೊರ್ದು ಸುಖಧಾಮಡು ಪೋಪ. ಸುಖಧಾಮಡು ಲೆತ್ತೊಂದು ಪೋಪುನಕುಲು ಒರಿ ಬಾಬನೆ ಆದುಲ್ಲೆರ್. ನಿಕುಲು ಬೇತೆಕಲೆಗ್ ತೆರಿಪಲೆ. ಇತ್ತೆ ಎಂಕುಲು ಪಿರ ತಿರುಗುದು ಇಲ್ಲಗ್ ಪೋಪ. ಆತ್ಮಲೆನ್ ತಮ್ಮ ಇಲ್ಲಗ್ ಅಶರೀರಿ ಬಾಬನೆ ಲೆತ್ತೊಂದು ಪೋಪೆರ್. ಇತ್ತೆ ಬಾಬಾ ಬೈದೆರ್, ಅರೇನು ಅಶರೀರಿ ಪಂಡ ಅರೇನು ತೆರಿಯೊಂದಿಜೆರ್. ಯಾನು ವಾ ಶರೀರಡು ಬರ್ಪೆ ಐನ್ಲ ಸಹ ತೆರಿಯೊಂದಿಜೆರ್ ಪಂದ್ ಬಾಬಾ ಪನ್ಪೆರ್. ರಥ ಅಂತೂ ಬೋಡತ್ತೆ. ಪ್ರತಿಯೊಂಜಿ ರಥೊಟ್ಲ ಆತ್ಮ ಪ್ರವೇಶ ಮಲ್ಪುಂಡು. ಮಾತೆರ್ನಲ ಆತ್ಮ ಭ್ರುಕುಟಿದ ಮಧ್ಯಡುಂಡು. ಬಾಬಾ ಬತ್ತದ ಭ್ರುಕುಟಿದ ಮಧ್ಯಡೆ ಕುಳ್ಳುವೆರು. ಬಾಬಾ ಮಸ್ತ್ ಸಹಜವಾದ ತೆರಿಪೆರು. ಪತಿತ ಪಾವನ ಒರಿಯೇ ಬಾಬಾ ಆದುಲ್ಲೆರ್. ಬಾಬಾಗ ಮಾತ ಜೋಕುಲು ಸಮಾನರು. ಆರಡ ಪ್ರತಿಯೊರಿಯನ ಪಾತ್ರ ತಮ್ಮ ತಮ್ಮನೆ ಆದುಂಡು ಪಂಡ ಅಕಲ್ಡ ಪ್ರತಿಯೊರಿಯನ ಪಾತ್ರಲ ಅಕಲ್ನಕಲ್ನೇ ಆದುಂಡು. ಇಂದೆಟ್ ಏರ್ಲ ಮಧ್ಯಪ್ರವೇಶ ಮಲ್ಪೆರೆ ಸಾಧ್ಯ ಇಜ್ಜಿ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗದ ದಿಕ್ಕಿನ ಅಂಚಿನ ಜೋಕುಲ ಪ್ರತಿ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಈ ಶರೀರ ರೂಪಿ ವಸ್ತ್ರದ್ದು ಮಮತ್ವೊಂದೆತ್ತದು ಜೀವನ ತಿಲಕನೆ ಸೈಯೋಡು ತಮ್ಮ ಮಾತ ಪರತು ಲೆಕ್ಕಾಚಾರವನ್ನು ಸಮಾಪ್ತಿ ಮಲ್ತೊನಡಾಪುಂಡು. ರಡ್ಡು ಡಬಲ್ ಕಿರೀಟಧಾರಿಯಾಯರೆ ವಿದ್ಯಾಭ್ಯಾಸದ ಪರಿಶ್ರಮ ಮಲ್ಪೊಡಾಪುಂಡು. ದೈವಿ ಗುಣಕ್ಲೆನ್ ಧಾರಣೆ ಮಲ್ಪೊಡಾಪುಂಡು. ವಾ ಲಕ್ಷ್ಯ ಉಂಡೋ ಶುಭ ಪಾತೆರೊಂಡೋ ಅಂಚಿನ ಪುರುಷಾರ್ಥ ಮಲ್ಪೊಡಾಪುಂಡು.
ವರದಾನ: ಅಕಲ್ಯಾಣದ ಸಂಕಲ್ಪನು ಸಮಾಪ್ತಿ ಮಲ್ತದು ಅಪಕಾರಿನ ಮಿತ್ತುಲ ಉಪಕಾರ ಮಲ್ಪುನಂಚಿನ ಜ್ಞಾನಿ ಆತ್ಮಭವ. ಏರ್ ಆಂಡಲ ನಿಕ್ಲೆಗ್ ಪ್ರತಿದಿನ ಗ್ಲಾನಿ ಮಲ್ತೊಂದು ಅಕಲ್ಯಾಣ ಮಲ್ತೊಂದು ಬೈಗುಳ ಅತ್ತಂಡ ನೆರಡೆ ಪಾಡೊಂದುಪ್ಪಡು ಆಂಡಲ ಅಕಲ್ನ ಪ್ರತಿ ಮನಸ್ಸುಡ್ಲ ತಿರಸ್ಕಾರ ಭಾವ ಬರ್ರೆ ಬಲ್ಲಿ. ಅಪಕಾರದ ಮಿತ್ತುಲ ಉಪಕಾರ ಇಂದುವೆ ಜ್ಞಾನಿ ಆತ್ಮದ ಕರ್ತವ್ಯ ಆದುಂಡು. ಎಂಚ ನಿಕುಲು ಜೋಕುಲು ಬಾಬನ 53 ಜನ್ಮದ ನಿಂದನೆ ಮಲ್ತದರು ಆಂಡಲ ಬಾಬಾ ಕಲ್ಯಾಣಕಾರಿ ದೃಷ್ಟಿದ್ದು ತೂಯೆರು. ಅಂಚನೆ ಬಾಬನ ಅನುಸರಣೆ ಮಲ್ಪುಲೆ. ಜ್ಞಾನಿ ಆತ್ಮದ ಅರ್ಥನೆ ಆದುಂಡು ಸರ್ವೇರ್ನ ಪ್ರತಿ ಕಲ್ಯಾಣದ ಭಾವನೆ ಸಂಕಲ್ಪ ಮಾತ್ರೊಡ್ಲ ಅಕಲ್ಯಾಣ ಬರ್ರೆ ಬಲ್ಲಿ. ಸ್ಲೋಗನ್: ಮನ್ಮನಾಭವದ ಸ್ಥಿತಿಟ್ ಸ್ಥಿತ ಆದುಪ್ಪುನಗ ಬೇತೆಕಲ್ನ ಮನಸ್ಸುದ ಭಾವನೆಯನ್ನು ತೆರಿಯರೆ ಸಾಧ್ಯ. ಅಚ್ಚ, ಓಂ ಶಾಂತಿ.